ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಶಾಸಕ yatnal ಪರ ramesh jarkiholi ಬ್ಯಾಟಿಂಗ್ ಮಾಡಿದ್ದಾರೆ. ಇತ್ತೀಚೆಗೆ ರೆಬೆಲ್ ಸಭೆಯಲ್ಲಿ yatnal ಭೇಟಿಯಾಗಿರುವಂತಹ ಕುರಿತು ramesh jarkiholi ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಶಾಸಕ yatnal ಮತ್ತು ನಾನು ವಾರಕ್ಕೊಮ್ಮೆ ಸೇರ್ತೇವೆ. ಯತ್ನಾಳ್ರನ್ನ ಮತ್ತೆ ಬಿಜೆಪಿಗೆ ಕರೆತರುವಂತಹ ಯತ್ನ ನಡೀತಾ ಇದೆ. yatnal suspend ಆದ ದಿನದಿಂದಲೇ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. yatnal ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆಗಿದ್ದಾರೆ. vijayendra ಕುಗ್ಗಿದ್ದಾರೆ. yatnal ಹೊಸ ಪಕ್ಷ ಕಟ್ಟಿದ್ರೆ ಎಷ್ಟು ಗೆಲ್ಲುತ್ತಾರೋ ಗೊತ್ತಿಲ್ಲ, ಆದರೆ ಬಿಜೆಪಿಯ ಹಿಂದೂ ಮತಗಳಿಗೆ ಡ್ಯಾಮೇಜ್ ಆಗಲಿದೆ. yatnal ತಪ್ಪು ದಾರಿ ಹಿಡಿಯಬಾರ್ದಂತ ಹೇಳಿ ಭೇಟಿಯಾಗ್ತೇನೆ. ಪಕ್ಷಕ್ಕೆ ಯಾರು ಅನಿವಾರ್ಯ ಅಲ್ಲ, ಪಕ್ಷ ಎಲ್ಲರಿಗಿಂತ ದೊಡ್ಡದು ಅಂತ ಹೇಳಿ ಶಾಸಕ ramesh jarkiholi ಹೇಳಿದ್ದಾರೆ. ಅಲ್ಲದೆ ಯಡಿಯೂರಪ್ಪ ನಾಯಕತ್ವದ ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ. vijayendra ಅವರನ್ನ ಯಾಕೆ ಅಧ್ಯಕ್ಷ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ನಾವು yatnal ಅವರನ್ನ ಕಳೆದುಕೊಳ್ಬಾರ್ದು. ಯತ್ನಾಳ್ಗೆ ಮತ್ತೆ ಬಿಜೆಪಿಗೆ ಕರೆತರೋದೇ ನನ್ನ ಅಜೆಂಡಾ. yatnal ಬೇರೆ ಪಕ್ಷ ಕಟ್ಟಿದ್ರು ನಾನು ಬಿಜೆಪಿ ಬಿಡಲ್ಲ ಅಂತ ಹೇಳಿ ರಮೇಶ್ ತಿಳಿಸಿದ್ದಾರೆ.
ಮುಂದುವರ್ಸ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ಅದು ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋದು ನಾವು ಬಂದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ BJPಯಲ್ಲೇ ನಾವು ಮುಂದುವರ್ಯಾರ. ನಾವೇನು yatnal ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ. ಅವತ್ತಿನ yatnal ಇವತ್ತು yatnal ಇವತ್ತು ತುಲನಾ ಮಾಡ್ರಿ. vijayendra yatnal ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆದ yatnal ಭಾಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರೂ ನಾವು ಒಪ್ಪುವಂತ ಮಾತು. vijayendra ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತಿನ vijayendra ಇವತ್ತು yatnal ಭಾಳ ವಿಜಯ್ ಕೆಳಗೆ ಹೋಗಿದಾನೆ, yatnal ಮೇಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂತ ಮಾತು. ಯಾರು BJP ಹೋಗ್ತಾರೆ, ಕಾಂಗ್ರೆಸ್ ಹೋಗ್ತಾರೆ. ನಾವು ಒಂದೇ ನಾವು ನಮ್ದು ವಿಚಾರ ಪದೇ ಪದೇ ಯಾಕೆ yatnal ಭೇಟಿ ಆಗ್ತಾರಂದ್ರೆ ಆ ಎಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನಾರ ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನು ಏನಾಕತ್ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಅಂತಕ್ಕದೆ. ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಿ ಈ ಉದ್ದೇಶ ಇಟ್ಕೊಂಡ. ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿಗೆ ವಿರುದ್ಧ ಹೋಗೋದಿಲ್ಲ. ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವು ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ. vijayendra ಮುಂದುವರ್ಸ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ಅದು ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋದು ನಾವು ಬಂದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ BJPಯಲ್ಲೇ ನಾವು ಮುಂದುವರ್ಯಾರ. ನಾವೇನು yatnal ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ. ಅವತ್ತಿನ yatnal ಇವತ್ತು yatnal ಇವತ್ತು ತುಲನಾ ಮಾಡ್ರಿ. vijayendra yatnal ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆದ yatnal ಭಾಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರೂ ನಾವು ಒಪ್ಪುವಂತ ಮಾತು.